ನಾನು ಊರಲ್ಲೇ ಇಲ್ಲ. ನಾನು ಸಾತ್ತೂರು ಕನಕಪುರದಲ್ಲಿ ನನ್ನ ಕೆಲಸ ಮಾಡ್ತಾ ಇದ್ದೀನಿ. ಅವ್ರಿಗೆ ನೆನ್ಸ್ಕೊಂಡ್ರೆ, ಕೆ ಪಿ ಸಿ ನೆನ್ಸ್ಕೊಂಡ್ರೆ ನಾನು ಏನ್ ಮಾತಾಡಕ್ಕೆ?
ದಾಖಲೆಗಳು ಇದೆ, ಆ ಎಲ್ಲಾ ದಾಖಲೆಗಳು ನನ್ನ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ.
ಏನ್ ದಾಖಲೆ ಇದ್ರು ಏನ್ ಬೇಕಾದ್ರೂ ಬಿಡುಗಡೆ ಮಾಡ್ಕೊಳ್ಳಿ. ಪಾಪ ಚಂದ್ರಶೇಖರ್ ನನ್ನ ನೋಡೂ ಇಲ್ಲ, ನಾನು ಮಾತಾಡೂ ಇಲ್ಲ, ನನ್ಗೆ ಸಿಕ್ಕೂ ಇಲ್ಲ, ನನ್ಗೆ ಗೊತ್ತೇ ಇಲ್ಲ.
ಸೋಲೂರನ್ನ Nelamangala ಸೇರಿಸ್ತೀವಿ, ಸೋಲೂರನ್ನ ನೆಲಮ
ಪಾಪ ಶ್ರೀನಿವಾಸು ಬೆಳಗ್ಗೆ ಸಾಯಂಕಾಲ ನನ್ನ ಚೀಫ್ ಮಿನಿಸ್ಟರ್ನ ಕೃಷ್ಣ ಬೈರೇಗೌಡರನ್ನ ಬೆನ್ನತ್ತು ಬೆಳಗ್ಗೆ ಸಾಯಂಕಾಲ ಬೆಂಗಳೂರಿಗೆ ಇರ್ಬೇಕು, ಬೆಂಗಳೂರು ಗ್ರಾಮಾಂತರ ಇರ್ಬೇಕು ಅಂತ ಪಾಪ ಮಾಡ್ತಾ ಇದ್ದಾನೆ. ಅವ್ನು ಶ್ರಮ ಪಡ್ತಾ ಇದ್ದಾನೆ. ಪಾಪ ಎಂ ಪಿ ಅವ್ರಿಗೆ ಗೊತ್ತಾಗ್ಬಿಟ್ಟು ಏನೋ ಒಂದು ಅವ್ರ ಅವ್ರದ್ದು ಹೆಸರಿರ್ಲಿ ಅಂತ ಪ್ರಯತ್ನ ಮಾಡ್ತಾ ಇದಾರೆ. ಏನಾದ್ರು ಕ್ರೆಡಿಟ್ ಸಿಕ್ಬೇಕಾದ್ರೆ ಶ್ರೀನಿವಾಸ್. ನಾನು ಊರಲ್ಲೇ ಇಲ್ಲ. ನಾನು ಸಾತ್ತೂರು ಕನಕಪುರದಲ್ಲಿ ನನ್ನ ಕೆಲಸ ಮಾಡ್ತಾ ಇದ್ದೀನಿ. ಅವ್ರಿಗೆ ನೆನ್ಸ್ಕೊಂಡ್ರೆ, ಕೆ ಪಿ ಸಿ ನೆನ್ಸ್ಕೊಂಡ್ರೆ ನಾನು ಏನ್ ಮಾತಾಡಕ್ಕೆ?
ದಾಖಲೆಗಳು ಇದೆ, ಆ ಎಲ್ಲಾ ದಾಖಲೆಗಳು ನನ್ನ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ.
ಏನ್ ದಾಖಲೆ ಇದ್ರು ಏನ್ ಬೇಕಾದ್ರೂ ಬಿಡುಗಡೆ ಮಾಡ್ಕೊಳ್ಳಿ. ಪಾಪ ಚಂದ್ರಶೇಖರ್ ನನ್ನ ನೋಡೂ ಇಲ್ಲ, ನಾನು ಮಾತಾಡೂ ಇಲ್ಲ, ನನ್ಗೆ ಸಿಕ್ಕೂ ಇಲ್ಲ, ನನ್ಗೆ ಗೊತ್ತೇ ಇಲ್ಲ.
ಸೋಲೂರನ್ನ Nelamangala ಸೇರಿಸ್ತೀವಿ, ಸೋಲೂರನ್ನ ನೆಲಮ
ಪಾಪ ಶ್ರೀನಿವಾಸು ಬೆಳಗ್ಗೆ ಸಾಯಂಕಾಲ ನನ್ನ ಚೀಫ್ ಮಿನಿಸ್ಟರ್ನ ಕೃಷ್ಣ ಬೈರೇಗೌಡರನ್ನ ಬೆನ್ನತ್ತು ಬೆಳಗ್ಗೆ ಸಾಯಂಕಾಲ ಬೆಂಗಳೂರಿಗೆ ಇರ್ಬೇಕು, ಬೆಂಗಳೂರು ಗ್ರಾಮಾಂತರ ಇರ್ಬೇಕು ಅಂತ ಪಾಪ ಮಾಡ್ತಾ ಇದ್ದಾನೆ. ಅವ್ನು ಶ್ರಮ ಪಡ್ತಾ ಇದ್ದಾನೆ. ಪಾಪ ಎಂ ಪಿ ಅವ್ರಿಗೆ ಗೊತ್ತಾಗ್ಬಿಟ್ಟು ಏನೋ ಒಂದು ಅವ್ರ ಅವ್ರದ್ದು ಹೆಸರಿರ್ಲಿ ಅಂತ ಪ್ರಯತ್ನ ಮಾಡ್ತಾ ಇದಾರೆ. ಏನಾದ್ರು ಕ್ರೆಡಿಟ್ ಸಿಕ್ಬೇಕಾದ್ರೆ ಶ್ರೀನಿವಾಸ್. ನಾನು ಊರಲ್ಲೇ ಇಲ್ಲ. ನಾನು ಸಾತ್ತೂರು ಕನಕಪುರದಲ್ಲಿ ನನ್ನ ಕೆಲಸ ಮಾಡ್ತಾ ಇದ್ದೀನಿ. ಅವ್ರಿಗೆ ನೆನ್ಸ್ಕೊಂಡ್ರೆ, ಕೆ ಪಿ ಸಿ ನೆನ್ಸ್ಕೊಂಡ್ರೆ ನಾನು ಏನ್ ಮಾತಾಡಕ್ಕೆ?
ದಾಖಲೆಗಳು ಇದೆ, ಆ ಎಲ್ಲಾ ದಾಖಲೆಗಳು ನನ್ನ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ.
ಏನ್ ದಾಖಲೆ ಇದ್ರು ಏನ್ ಬೇಕಾದ್ರೂ ಬಿಡುಗಡೆ ಮಾಡ್ಕೊಳ್ಳಿ. ಪಾಪ ಚಂದ್ರಶೇಖರ್ ನನ್ನ ನೋಡೂ ಇಲ್ಲ, ನಾನು ಮಾತಾಡೂ ಇಲ್ಲ, ನನ್ಗೆ ಸಿಕ್ಕೂ ಇಲ್ಲ, ನನ್ಗೆ ಗೊತ್ತೇ ಇಲ್ಲ.
ಸೋಲೂರನ್ನ Nelamangala ಸೇರಿಸ್ತೀವಿ, ಸೋಲೂರನ್ನ ನೆಲಮ.
ಪಾಪ ಶ್ರೀನಿವಾಸು ಬೆಳಗ್ಗೆ ಸಾಯಂಕಾಲ ನನ್ನ ಚೀಫ್ ಮಿನಿಸ್ಟರ್ನ ಕೃಷ್ಣ ಬೈರೇಗೌಡರನ್ನ ಬೆನ್ನತ್ತು ಬೆಳಗ್ಗೆ ಸಾಯಂಕಾಲ ಬೆಂಗಳೂರಿಗೆ ಇರ್ಬೇಕು, ಬೆಂಗಳೂರು ಗ್ರಾಮಾಂತರ ಇರ್ಬೇಕು ಅಂತ ಪಾಪ ಮಾಡ್ತಾ ಇದ್ದಾನೆ. ಅವ್ನು ಶ್ರಮ ಪಡ್ತಾ ಇದ್ದಾನೆ. ಪಾಪ ಎಂ ಪಿ ಅವ್ರಿಗೆ ಗೊತ್ತಾಗ್ಬಿಟ್ಟು ಏನೋ ಒಂದು ಅವ್ರ ಅವ್ರದ್ದು ಹೆಸರಿರ್ಲಿ ಅಂತ ಪ್ರಯತ್ನ ಮಾಡ್ತಾ ಇದಾರೆ. ಏನಾದ್ರು ಕ್ರೆಡಿಟ್ ಸಿಕ್ಬೇಕಾದ್ರೆ ಶ್ರೀನಿವಾಸ್.